ಮಾಡ್ತೇನೆ ತಡಿ ಈಕಿನ.
ಯವ್ವ ನನ್ನ ಕಪಾಳ. ಯವ್ವ ಅತ್ತಿಯರ, ಆರಾಮದಿರೇನ್ರಿ ಅತ್ತಿಯರ ನೀವು? ಅತ್ತಿಯರ, ಹೊತ್ತು ಭಾಳ ಆಗೈತ್ರಿ, ಊಟ ಮಾಡ್ಬಿಡ್ರಿ, ಊಟಕ್ಕೆ ಹಚ್ಕೊಡ್ರಿ.
ಆ ಈಗ ಬೇಡ ತಡಿವಾ, ಇನ್ನ ಹೊಟ್ಟಸ್ತಿಲ್ಲ ನಂದು, ಈಗ ಬೇಡ, ಆಮೇಲೆ ಹಚ್ಕೊಡುವಂತೆ.
ಅತ್ತಿಯರ, ಎಷ್ಟು ಹೊತ್ತಾಗೈತ್ರಿ, ಇನ್ನೂ ಹೊಟ್ಟಸ್ತಿಲ್ರಿ ನಿಮ್ದು? ಅತ್ತಿಯರ ಆರಾಮದಿರಿಲ್ಲೋರಿ, ಏನಾಗೈತ್ರಿ ಅತ್ತಿಯಾರ ನಿಮಗ? ಇಷ್ಟು ಹೊತ್ತಾಗೈತ್ರಿ, ಇನ್ನೂ ಹೊಟ್ಟಸ್ತಿಲ್ರಿ ನಿಮಗ? ಇಷ್ಟೊತ್ತಿಗೆ ಯಾಡ್ ಊಟ ಮಾಡ್ತಿದ್ರಿ ಅತ್ತಿಯಾರ ನೀವು, ಇನ್ನೂ ಹೊಟ್ಟೆ ಹಸ್ತಿಲ್ಲ ಅಂದ್ರಿ ಏನ ಆಗೈತ್ರಿ ಅತ್ತಿಯಾರ? ಪಕ್ಕಾ ಏನಾಗೈತ್ರಿ, ಆರಾಮಿಲ್ರಿ ಅತ್ತಿಯಾರ ನಿಮಗ? ಅತ್ತಿಯಾರ ನಂಗೊಂದು ಡೌಟ್ ರೀ, ನೀವ್ ಯಾಕ ತೆಳ್ಳಗಾಗಿಲ್ರಿ ಅತ್ತಿಯಾರ? ಹೆಂಗಿದ್ರಿ ಅತ್ತಿಯಾರ ನೀವು? ಗುಂಡು ಕಲ್ಲು ಗುಂಡು ಕಲ್ಲು ಇದ್ದಂಗಿದ್ರಿ, ಗುಂಡಮ್ ಇದ್ದಂಗಿದ್ರಿ ಅತ್ತಿಯಾರ. ಈಗ ಯಾಕ ಬರ್ಬರ್ತ ಸಣ್ಣಗಾಗತ್ತೀರಿ ಅತ್ತಿಯಾರ ನೀವು? ಏನ ಆಗೈತ್ರಿ ಅತ್ತಿಯಾರ ನಿಮಗ? ನಿಮಗೇನು ಅನಿಸ್ವಲ್ದನ್ರಿ ಅತ್ತಿಯಾರ?
ಏ ಸೋಗ್ಲಾಡಿ, ನನಗೇನಾಗೈತೆ? ಹೊಟ್ಟೆ ಹಸ್ತಿಲ್ಲ ಅಷ್ಟ. ನಾ ಏನ್ ಊಟ ಬಿಟ್ಟನೆ ಏನ್ ಬಿಟ್ಟನೆ? ಉಂತನಾಳ ಆಮೇಲೆ, ಈಗ ಹೊಟ್ಟೆ ಹಸ್ತಿಲ್ಲ ನೀ ನಾನು ಅಷ್ಟ.
ಅದ ರೀ ಅತ್ತಿಯಾರ, ಅಷ್ಟ ರೀ. ಎದಕ್ ಹೊಟ್ಟಸ್ತಿಲ್ರಿ ಅತ್ತಿಯಾರ? ಅದು ಏನ ಆಗೈತ್ರಿ ಅತ್ತಿಯಾರ ನಿಮಗ?
ಏ ನನಗೇನಾಗಂದೆ, ಆರಾಮದೇನ್ ನಾನು. ಎಲ್ಲಿ ಕದಾಳಿ ಏಕೆ ಏನ್ ತಲಿ ತಿನ್ನಾಕತ್ತಲ್ಲ ನಂದ?
ಹಾ ಹಾ ಇದ ನೋಡ್ರಿ ಅತ್ತಿಯಾರ, ಸಿಟ್ಟು ಬರಾಕತ್ತಿಲ್ರಿ ಅತ್ತಿಯಾರ ನಿಮಗ? ಭಾಳ ಸಿಟ್ಟು ಬರಾಕತ್ತಿಲ್ರಿ. ಹಂಗ ಸುಮ್ ಸುಮ್ನ ಸಿಟ್ಟು ಬರುದಿಲ್ರಿ ಅತ್ತಿಯಾರ ಆರಾಮಿದ್ದಾರ್ಗೆ. ನಿಮಗ ಸುಮ್ ಸುಮ್ನ ಸಿಟ್ಟು ಬರಾಕತ್ತಂದ್ರ ಏನಾಗೈತ್ರಿ ಅತ್ತಿಯಾರ? ಪಕ್ಕಾ ಏನಾಗೈತ್ರಿ? ಯವ್ವ ನಮ್ಮ ಅತ್ತಿಗೆ ಏನ ಆಗೈತ್ರಿ ಯವ್ವ? ಎಂತ ಚಲೋ ಆರಾಮಿದ್ರೆ ಯವ್ವ ನಮ್ಮ ಅತ್ತಿ, ನಮ್ಮ ಅತ್ತಿ ಹಿಂಗ ಬಾರ್ದಿತ್ತ ಯವ್ವ. ದಿನಕ್ ನಾಲ್ಕು ಸತೆ ಉಂಟಿದ್ರ ಯವ್ವ, ಸೋಗ್ಲಾಡಿ ಊಟ ಹಚ್ಕೊಡು ಸೋಗ್ಲಾಡಿ ಊಟ ಹಚ್ಕೊಡು ಅಂತೇಳಿ ನನ್ನ ತಲೆ ತಿಂತಿದ್ರ ಯವ್ವ. ಈಗ ನಾನ ಬಂದ್ ಅತ್ತಿಯಾರ ಊಟ ಮಾಡ್ರಿ ಅಂದ್ರುನು ಹೊಟ್ಟೆ ಹಸಿಲ್ ತಡಿ ಅಂತಾರ ಯವ್ವ. ಅತ್ತಿಯಾರ ಇಷ್ಟು ಸಣ್ಣ ವಯಸ್ಸಿನಾಗ ಏನಾತ್ರಿ ಅತ್ತಿಯಾರ ನಿಮಗ? ಆರಾಮಿಲ್ರಿ ಅತ್ತಿಯಾರ ನಿಮಗ? ಏನಾಗೈತ್ರಿ ಅತ್ತಿಯಾರ? ಯಾವಾಗಿದ್ರು ಆಡ್ ಮೇದಂಗ ಬಾಯಾಗ ಏನಾರ ಯಾವಾಗಿದ್ರು ಇಟ್ಕೊಂಡ್ ತಿಂತಿದ್ರ ಯವ್ವ. ಇವತ್ತು ನೋಡಿರ್ ಊಟ ಹಚ್ಕೊಡ್ತೇನಂದ್ರು ಒಲ್ಲೆ ಅಂತಾರ ಯವ್ವ. ಏನಾಗೈತೆ ಯವ್ವ ನಮ್ಮ ಅತ್ತಿಗೆ? ಅತ್ತಿಯಾರ ನೀವೇನು ಚಿಂತೆ ಮಾಡಬೇಡ್ರಿ ಅತ್ತಿಯಾರ, ಇಷ್ಟು ಸಣ್ಣ ವಯಸ್ಸಿಗೆ ನೀವು ಹೊಂಟೀರಂತೇಳಿ ಏನು ಬೇಸರ ಮಾಡ್ಕೋಬೇಡ್ರಿ, ಆರಾಮ್ ಹೋಗ್ರಿ ಅತ್ತಿಯಾರ, ನಾ ನೋಡ್ಕೋತೇನ್ರಿ ಎಲ್ಲಾನು. ಮನುಷ್ಯಾಗ ಬರದ ರೋಗ ಮರಕ್ ಬರ್ತಾವನ್ರಿ ಅತ್ಯಾರ? ಇರುದರಿ ಅತ್ಯಾರ, ಎಲ್ಲ ಹಂಗಾರಿ. ಮನುಷ್ಯ ಅಂದ್ಮ್ಯಾಲ ರೋಗ ರುಜಿನ ಎಲ್ಲ ಇರುದರಿ ಅತ್ಯಾರ. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅತ್ಯಾರ. ಹೊಲ ನೋಡ್ಕೊಳಕ ಮಾವಾರದಾರ್ರಿ, ಮನಿ ನೋಡ್ಕೊಳಕ ನಾದೇನ್ರಿ, ನೀವೇನ್ ಚಿಂತಿನ ಮಾಡ್ಬೇಡ್ರಿ ಅತ್ಯಾರ. ಮನುಷ್ಯಾಗ ಊಟ ಹೋಗ್ಲಿಲ್ಲ ಅಂದ್ರ ಮುಂದೇನೈತ್ ಹೇಳ್ರಿ ಅತ್ಯಾರ? ನನಗೆ ಗೊತ್ತಾಕೇತ್ರಿ ಅತ್ಯಾರ, ನಿಮ್ ಸಂಕಟ ನನಗೆ ಗೊತ್ತಾಕೇತಿ ಅತ್ತಿಯಾರ. ನೀವೇನು ಸಂಕೋಚ ಮಾಡ್ಕೋಬೇಡ್ರಿ, ಏನ್ ಬೇಕು ಹೇಳ್ರಿ ಅತ್ಯಾರ, ನಿಮಗ ಮಾಡ್ಕೊಡ್ತೇನಂತ್ರಿ. ಕಡೆ ಕಾಲ್ದಾಗ ನಿಮಗೆ ಏನೇನು ಇಷ್ಟ ಅಲ್ರಿ ಅದನ್ನ ತಿಂದು ಹೋಗ್ರಿ ಅತ್ಯಾರ. ನೀವು ಹೇಳ್ರಿ ಏನ್ ಬೇಕು ಹೇಳ್ರಿ ಅತ್ಯಾರ.
ಲಾಯ್ಕಿನ್ ಸೋಗ್ಲಾಡಿನ ಅಲ್ಲ, ನಾ ಏನ್ ಹೇಳಿನಿಕಿ ಮುಂದೆ? ಈಗ ಹೊಟ್ಟೆ ಹಸ್ತಿಲ್ವಾ ನಂದು, ಹಿಂದಾಗಡೆ ಉಂತೇನಂದ್ರ ಅದಕ್ಕ ಇಷ್ಟೆಲ್ಲ ಮಾಡತ್ತಾಳ ಆಕಿ ಡ್ರಾಮಾ. ನನಗ ಆರಾಮ್ ಸಾಯ್ರಿ ಅತ್ಯಾರ, ನಾವ್ ಅದೇ ನೋಡ್ಕೊಳಕ್ ಮನಿ ಅಂತಾಳು. ಮಾಡ್ತೇನೆ ತಡಿ ಈಕಿನ.
ಯವ್ವ ನನ್ನ ಕಪಾಳ. ಯವ್ವ ಅತ್ತಿಯಾರ, ಆರಾಮದಿರೇನ್ರಿ ಅತ್ತಿಯಾರ ನೀವು? ಯವ್ವ ನನ್ನ ಕಪಾಳ ಎಷ್ಟು ಜೋರ್ ಹೊಡೆದ್ರಿ ಅತ್ತಿಯಾರ.
ಹಾ, ಈಗರ ಗೊತ್ತಾತ ನಾ ಆರಾಮದ ಅನ್ನೋದು? ನೋಡೇ ನೋಡಾತೇನೆ ನಾನು, ನೋಡೇ ನೋಡಾತೇನಿ. ಎಷ್ಟು ಮಾತಾಡ್ತೀನಿ ನೀನು ನನಗ? ಆರಾಮ ಸಾಯ್ರಿ ಅತ್ಯಾರ, ನಾ ನೋಡ್ಕೋತೆ ಮನಿ ಅಂತಿ. ಗೊತ್ತಾತಿಲ್ಲ ನಾ ಆರಾಮದ ಅನ್ನೋದು? ಹೆಂಗ್ ಬಿತ್ತೆ ಶಾಟ್? ಇನ್ನೊಂದ್ ಕೊಡ್ಲೇನ ಈಚೆ ಕಡೆ ಕೈಲೆ?
ಯವ್ವ ಬ್ಯಾಡ್ರಿ ಅತ್ತಿಯಾರ, ಆರಾಮದಿರಿ ಅತ್ತಿಯಾರ, ನಿಮಗೆ ಏನೂ ಆಗಿಲ್ಲ, ಆರಾಮದಿರಿ ಅತ್ತಿಯಾರ ನೀವು. ಇನ್ನೊಂದ್ ಸ್ವಲ್ಪ ತಿಲೆ ಇದ್ನಿ ಅಂದ್ರೆ ನಮ್ಮ ಅತ್ತಿ ಮತ್ತೆ ಎಡಗೈಲೆ ಇದೊಂದ್ ಕಪಾಳಿ ಹೊಡಿತಾರವ. ಯವ್ವ ಹೋಗು ನಡಿಯತ್ತ.
ನಾನು ನೋಡೇ ನೋಡ್ತಾನೆ ನೋಡೇ ನೋಡ್ತಾನೆ. ಸುಮ್ಮನೆ ಹಾಕ್ತಾಳಂದ್ರು ಸುಮ್ಮನೆ ಆಗಾಳು, ನಾಟಕ ಮಾಡ್ತಾಳು. ಆಗಾಗ ಹಿಂಗ್ ಕೊಡ್ತಿರ್ಬೇಕಾಕಿಗೆ ಅಂದ್ರನ ಚಂದಾಗಿರ್ತಾಳಕಿ ನೆಟ್ಟಗ, ನಮ್ಮ ಅತ್ತಿ ಆರಾಮದಾಳ್ವಾ ಅಂತ ಹೇಳಿ.
ನನ್ನ ಹೆಂಡತಿಗೆ ಗೆಳತ್ಯಾರ ಮನಿಗೆ ಹೋದ್ಲಂದ್ರ ಮನಿನ ನೆನಪಾಗುದಿಲ್ಲ ನೋಡಿಕಿ. ಹೋಗಿ ಯಾವತ್ತಾತು ನಾನು ಇಲ್ಲೇ ಕುಂತ ನೋಡಾಕತ್ತನಿ, ಇನ್ನ ಬರ್ವಾಳ್ ನೋಡ್ ಮನಿಗೆ.
ಅಲ್ಲ ಬಸಪ್ಪ, ಒಬ್ಬ ಕುಂತ ಏನ್ ಮಾಡಕತ್ತಿ ನೀನು? ಹಿಂಗ್ ಕುಂದಿರ್ತಾರನ ಒಬ್ಬನೊಬ್ಬನ? ನೀನೀಗ ನಾಲ್ಕ್ ನಾಲ್ಕು ಮಂದಿ ಕರ್ಕೊಂಡು ಕುಂದಿರ್ಬೇಕು. ಹಂಗ ಹಾಕ್ತಾರನ ಓಟ್ ಮಂದಿ? ನಾಲ್ಕು ಮಂದಿಗೆ ಹೇಳ್ಬೇಕು ಹಾಕ್ರಪ್ಪ ಓಟ್ ಅಂತ ಹೇಳಿ, ಅವಾಗ ಹಾಕ್ತಾರ. ಹಿಂಗ ಒಬ್ಬೊಬ್ರ ಕುಂತ್ರ ಯಾರು ಹಾಕ್ಬೇಕು ನೀನ್ ಹೆಂಡತಿಗೆ ಓಟ್?
ಏನ್ ಬೇ, ಏನ್ ಹೇಳಾಕತ್ತಿ ನೀನು? ನನ್ನ ಹೆಂಡತಿಗೆ ಅದಕ್ಕೆ ಓಟ್ ಹಾಕ್ಬೇಕು ಬೇ?
ಅಯ್ಯ, ಹೆಂಗ್ ಕೇಳ್ತಿಯಲ್ಲ ನೀನ? ನನ್ನ ಹೆಂಡತಿಗೆ ಓಟ್ ಹಾಕ್ಬೇಕಂತೀಯಲೇಪ್ಪ? ಇಲೆಕ್ಷನ್ ನಿಂದ್ರಸಾಕತ್ತಿ ಹೆಂಡತಿನ, ಮತ್ತ ಆಕಿ ಪರವಾಗಿ ಓಟ್ ಹಾಕ್ರಂತೇಳಿ ಪ್ರಚಾರ ಮಾಡ್ಬೇಕು ಬೇಡ ನೀನ? ನಿನ್ ಹೆಂಡತಿನ ಹೇಳಿ ನನಗ ಇಲೆಕ್ಷನ್ ನಿಂದ್ರಾಕತ್ತನಂತೇಳಿ. ಅದಕ್ಕೆ ನಾನು ಹೇಳೇನಿ, ಚಲೋ ಆತ್ ತಗೋ ನಿಂದರು, ನಿನ್ ಪರವಾಗಿ ಓಟ್ ಕೇಳಾಕ ನಾನು ಬರ್ತಾನಂತೇಳಿ. ಗೊತ್ತೈತಲ್ಲ ನಿನಗ ನನ್ನ ಹವಾ ಊರಾಗ? ನಾ ಕೇಳಿನಂದ್ರನ ನಮ್ಮ ಊರನ್ನರೆಲ್ಲರೂ ನಿನ್ ಹೆಂಡತಿಗೆ ಹಾಕ್ತಾರ, ನೀ ಏನ್ ಚಿಂತೆ ಮಾಡ್ಬೇಡ ತಗೋ. ಆದ್ರೂ ಬಸಪ್ಪ, ನಿನ್ ಹೆಂಡತಿಗೆ ಶೋಕಿ ಬೇಕಿತ್ನ ಅಂತೇನ್ ನಾನು. ಆಕೆ ಹೇಳ್ದಂಗೆ ಯಾಕೆ ಕುಣಿತಿಯಲ್ಲ ನೀನು? ಆಕೆ ಇಲೆಕ್ಷನ್ ನಿಂದಿರ್ತಾನಂದ್ರ ಹ್ಞೂ ಅಂದ್ ಬಿಡುದನ? ಎಷ್ಟು ಖರ್ಚಾಕತ್ ಗೊತ್ತೈತನ ನಿನಗೆ ಇಲೆಕ್ಷನಿಗೆ? ಹಂಗ ಹ್ಞೂ ಅಂದ್ರಲ್ಲ, ಖರ್ಚು ಮಾಡ್ಬೇಕು. ಮತ್ತೆ ಈಡಾಗೆ ಸಾಲಾಗಿಲ್ಲ ಮಾಡ್ಕೊಂಡ್ರೆ ಹಿಂದಾಗಡೆ ಎಲ್ಲಿಂದ ಹರಿತಿ? ಅಲ್ಲ, ಆರಿಶ್ ಬಂದ್ರ ಚಲೋ, ಮತ್ತೆ ಆರಿಶ್ ಬರ್ಲಿಲ್ಲ ಅಂದ್ರ ಏನ್ ಮಾಡ್ತಿ ನೀನು? ಹೇಳ್ಬೇಕಲ್ಲೋ ನಿನ್ ಹೆಂಡತಿಗೆ ನಿಂದ್ರದ್ ಬ್ಯಾಡ ಅಂತ ಹೇಳಿ.
ಹುಗ್ಗು ಮಾರಯ್ಯ, ಈ ಮುದುಕಿಗೆ ಯಾರು ಹೇಳ್ಯಾರು ಮಾರಾಯ ನನ್ನ ಹೆಂಡತಿ ಇಲೆಕ್ಷನ್ ನಿಂದ್ರಕತ್ತಾಳಂತೇಳಿ? ಈಗೇನ್ ಕೇಳಿಸ್ಕೊಂಡಾಳು, ಏನ್ ಹೇಳಾಕತ್ತಾಳು ತಿಳಿಯವಲ್ ನನಗ. ಇಲ್ಲ ಬೇ, ನನ್ನ ಹೆಂಡತಿನ ಇಲೆಕ್ಷನ್ ನಿಂದ್ರಾಕತ್ತಿಲ್ಲ, ನಿನಗ್ಯಾರು ಹೇಳಿರು?
ಆ ಗಳಿಸಿರ ರೊಕ್ಕ? ಹೌದನ? ಯಾವಾಗ ಗಳಿಸಿದ್ರ ನೀವಿಬ್ರು ರೊಕ್ಕ? ನಿನ್ ಹೆಂಡತಿ ನೋಡಿರ ಬರೇ ಗೆಳತ್ಯಾರ ಮನಿ ಅಂತ ಹೇಳಿ ಮಾತಾಡಕ್ ಕುಂದ್ರಾಕ್ ಹೊಕ್ಕಾಳ. ನೀನ ಪಾಪ ದುಡಿತಿ ಬಿಡಿಲ್ಲ ನುಂಗಿಲ್ಲ, ಆದ್ರೆ ದುಡ್ದಿದ್ದು ಹೊಟ್ಟಿಗೆ ಮಟ್ಟಿಗೆ ಸರಿ ಹೊಕ್ಕತ್ತಂತ ಮಾಡಿದ್ ನಾನು. ಯಾವಾಗ ಗಳಿಸಿದ್ರಿ ಅಷ್ಟು ರೊಕ್ಕ ನೀವಿಬ್ರು ಕೂಡಿ? ಹ್ಮ್ ಚಲೋ ಆತ್ ತಗೋ. ಅಂದ್ರು ಹೆಂಡತಿನ ಎಲೆಕ್ಷನ್ ನಿಂದಿರ್ಸಿ ದೊಡ್ಡ ಮನುಷ್ಯ ಆಗಾಕತ್ತಿಪ್ಪ. ಚಲೋ ಆತ್ ತಗೋ, ಆರಿಸ್ ಬರ್ಲಿ ತಗೋ ನಿನ್ ಹೆಂಡತಿ. ಮತ್ತೆ ಹೇಳಕ್ಕಿದ್ದ ನಾ ಪ್ರಚಾರ ಮಾಡಕ್ ಬರ್ತಾನಿ, ನನ್ ಕೂಡ ಜಗಳ ಅದು ಮಾಡ್ಬೇಡ ಅನ್ನಕ್ಕಿಗೆ. ಮತ್ತೆ ನನ್ ಕೂಡ ಜಗಳ ಅದು ಮಾಡಿಳಂದ್ರನ ಈ ಊರನ್ನಾರ್ದು ಒಬ್ರು ಓಟ್ ಹಾಕಿಸ್ಕೊಡ್ದಿಲ್ಲ ನೋಡ, ಹಂಗ ಮಾಡ್ತಾನೆ ಮತ್ತೆ. ಆತು ತಗೋ, ಇವತ್ತು ಸಂಜೆ ಮುಂದಿನ ಚಲೋ ಮಾಡ್ಬಿಡ ಪ್ರಚಾರ ಮಾಡುದು. ನೀ ಏನ ಸುಮ್ಮನೆ ಕುಂತಿಯಲ್ಲ, ಎಷ್ಟು ಕೆಲಸ ಇರ್ತಾವು ಮಾಡ್ಕೋ ಹೋಗು, ಬಡ ಬಡ ಹೋಗಿ ಎಲ್ಲ ಕೆಲಸ ಮುಗಿಸ್ಕೋಗು. ನಾನು ಮನೆಗೆ ಹೋಗೊಂದಿಟ್ಟು ಕೆಲಸ ಐತ್ ಮಾಡುದು, ಮಾಡ್ಕೊಂಡ್ ಬರ್ತಾನಂತ. ಹ್ಞೂ ಹಂಗ ಚಾ ಉಪ್ಪಿಟ್ಟು ಎಲ್ಲ ಮಾಡಿಸ್ಬಿಡಿಲ್ಲೇ, ಹಂಗ ನಿಮ್ಮ ಮನ್ಯಾಗ ಊಟ ಮಾಡ್ಬಿಡ್ತೇನೆ ನಾನು. ಮತ್ತೆ ಇವತ್ತು ಸಂಜೆ ಮುಂದಿನ ಚಲೋ ಮಾಡ್ಬಿಡು, ಎಲೆಕ್ಷನ್ ಮುಗಿ ಮಟಾನು ನಂದೆಲ್ಲ ನೀನ ನೋಡ್ಕೋಬೇಕು ನೋಡು. ಹಂಗ ನಿನ್ ಹಿಂತಿಗೆ ಹೇಳ, ಚಲೋ ಸೀರೆ ಉಟ್ಕೊನ್, ಆ ಗುಲಾಬಿ ಸೀರೆ ಬಿಟ್ಟು ಚಲೋದೊಂದ್ ಮಡಿ ಉಟ್ಕೊನ್ ಹೋಗು ನನ್ನ ಪ್ರಚಾರಕ್ಕೆ. ಆತ ಬರ್ಲಿ ಹಂಗಾರ ನಾನು?
ಬಡ ಬಡ ಬಂದ್ಲು, ತಾನ ಮಾತಾಡಿಳು, ಹೋದ್ಲು. ಈಕಿಗೆ ಯಾರು ಹೇಳ್ಯಾರು ಮಾರಾಯ ನನ್ನ ಹೆಂಡತಿ ಇಲೆಕ್ಷನ್ ನಿಂದ್ರಾಕತ್ತಾಳಂತೇಳಿ? ಬರ್ತಾಳ ನೋಡಿನ ಸಂಜೆ ಮುಂದೆ ಮತ್ತೆ ಎಲ್ಲಿ ತಿನ್ನಾಕ. ಆಕಿ ಏನ್ ಕೇಳಿಸ್ಕೊಂಡಾಳು, ನನಗೇನ್ ಹೇಳು, ನನಗೂ ಅರ್ಥ ಆಗಲಿಲ್ಲ, ಆಕಿಗೇನ್ ಅರ್ಥ ಆತೋ ಇಲ್ಲೋ ಗೊತ್ತಾಗ್ಲಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.